ನಗರದ ವಿವಿಧೆಡೆ ಇಂದು ಬೆಳ್ಳಂಬೆಳಗ್ಗೆ ಉಪ ಲೋಕಾಯುಕ್ತ ಕೆಎನ್ ಪಣೀಂದ್ರ ಅವರ ನೇತೃತ್ವದ ಅಧಿಕಾರಿಗಳ ತಂಡ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ನಗರದ ಮಹಾರಾಜ ಪಾರ್ಕ್, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಸೇರಿದಂತೆ ವಿವಿಧೆಡೆ ಮೂಲಭೂತ ಸೌಕರ್ಯಗಳ ವೀಕ್ಷಿಸಿದ ಅವರು, ಸ್ವಚ್ಛತೆ ಹಾಗೂ ಸೌಲಭ್ಯಗಳು ಜನರಿಗೆ ತಲುಪುತ್ತಿದೆಯೇ ಎಂಬುದರ ಬಗ್ಗೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಮಾಹಿತಿಯನ್ನ ಪಡೆದರು. ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಬಗ್ಗೆ ಖುದ್ದು ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಪರಿಶೀಲಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಸೇರಿದಂತೆ ಎಲ್ಲಾ ಪ್ರಮುಖ ಅಧಿಕಾರಿಗಳು ಹಾಜರಿದ್ದು ಉಪ ಲೋಕಾಯುಕ್ತರಿಗೆ ಮಾಹಿತಿಯನ್ನ ಒದಗಿಸಿದರು. ಬೆಳಗ್ಗೆ 11 ಗಂಟೆ ನಂತರ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ ಸಭೆ ನಡೆಯಲಿದ್ದು, ಉಪ ಲೋಕಾಯುಕ್ತರು ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ ಮಾಡಲಿದ್ದಾರೆ.
ಬಸ್ ಅದನ್ನು ಹೆಂಗಿರುತ್ತೆ ಬಸ್ ಸ್ಟ್ಯಾಂಡು? ಯಾವಾಗಲೂ ಹಿಂಗೆ ಇರುತ್ತಾ ಕ್ಲೀನಾಗಿ? ಇವತ್ತು ನಾವು ಬರ್ತೀವಿ ಅಂತೆಲ್ಲ ಕ್ಲೀನ್ ಆಗಿದೆ ಅಂತ ನಾನು ಉಪಲೋಕಾಯುಕ್ತ ಅದಕ್ಕೆ ನಾನು ನೀವು ಯಾವಾಗಲೂ ಯೂಸ್ ಮಾಡೋದು ಸತ್ಯ ಹೇಳಬೇಕು, ಕರೆಕ್ಟಾಗಿ ಹೇಳಬೇಕು, ಗೊತ್ತಾಯ್ತಾ? ಕ್ಲೀನ್ ಇರುತ್ತೆ, ಶೌಚಾಲಯಗಳೆಲ್ಲ ಕರೆಕ್ಟಾಗಿರುತ್ತಾ? ಯೂರಿನ್ ಪಾಸ್ ಮಾಡೋದಕ್ಕೆ, ಲೆಟ್ರಿನ್ ಹೋಗೋದಕ್ಕೆ ಅರ್ಜೆಂಟ್ ಇದ್ದರೆ ಯೂಸ್ ಮಾಡಿದ್ದೀರ, ಅವೆಲ್ಲ ನೀಟಾಗಿರುತ್ತಾ?
ಗಾಬರಿನೇ ಆಗೋಯ್ತು.
ಅಂಗಡಿಗಳೆಲ್ಲ ನೀವು ಕರೆಕ್ಟಾಗಿ ರೇಟ್ ಕರೆಕ್ಟಾಗಿ ದುಡ್ಡು ಕರೆಕ್ಟಾಗಿ ಕೊಡ್ತಾರಾ, ಇಲ್ಲ ಜಾಸ್ತಿ ಚಾರ್ಜ್ ಮಾಡ್ತಾರಾ? ಏನಿಲ್ಲ.
ಅಲ್ಲಿ ಮೇಲ್ ಅದು ಹೊರಗಡೆ ರೋಡಿಗೆ ಕಾಣುತ್ತೆ ಸರ್, ಇಲ್ಲಿ ಪಬ್ಲಿಕ್ ಕಾಣಂಗ್ ಒಂದ್ ಮಾಡಿಸ್ತೀವಿ ಸರ್.
ರೈಟ್.
ಯಾವನವನು ಹಿಂಗ್ ಬಂದವನೇ.
ನಮ್ದು ಅಂತಂದು ಅವ್ರಿಗೆ
ಆ ಸಿಂಗಲ್.
ಮತ್ತೆ
ಅಲ್ಲ.